ಅದೆಲ್ಲ ಜನಾಂಗಕ್ಕೆ ಇದೆ ಅದನ್ನ ನಾವು ತಿರಸ್ಕರಿಸthought ಹೆಚ್ಚಿನ ಪ್ರೋತ್ಸಾಹ ಕೊರಬಹುದು ಅದು ಹೆಂಬೋದೇ ಹೊರಕೋತೆ ಹೋಗ್ತಾ ಅದು ನಿಜವಾಗಿ ಆಗ್ತಾ ಇದೆ ಧರ್ಮದಲ್ಲಿ ರಾಜಕೀಯ ಬರಬಹುದು ಅದು ಅಪಾಯ ಜನಪ್ರತೀಕ ರಾಜಕೀಯಕ್ಕೆ ಅಪಾಯವಂತ ರಾಜಕೀಯ ಭ್ರಸ್ಮಪದ ಅಲ್ಲಪ್ಪ ಈಗ ಧರ್ಮದ ಮೇಲೆ ಒಟ್ಟು ಕೇಳಿ ಅಧಿಕಾರಕ್ಕೆ ಬಂದಂತ ಪರಿಸ್ಥಿತಿ ಸೃಷ್ಟಿಯಾಗಿದೆ ದೇಶದೊಳಗೆ ಧರ್ಮಾಧಾರಿತ ರಾಜಕಾರಣ ರಾಜಕೀಯ ಬೆರಿಬಾರದು ಅಂತ ಹೇಳಿದ್ರಲ್ಲ ಆದ್ರೆ ನಾವು ಒಂದು ನಡುವೆ ದ್ವೇಷ ಬಿತ್ತಿ ಓಟು ಬೆಳ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ ನೀರಿನಲ್ಲಿ ದೋಣಿ ಇರ್ಬೇಕು ದೋಣಿ ದೋಣಿ ಉಳಿದ ನೀರಿನ ದೋಣಿದ್ರೆ ಹೋಗ್ತದೆ ಮುಂದಿನ ಲೈವ್ ಆಗ್ತದೆ ದೋಣಿ ಮೇಲೆ ನೀರು ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಮನುಷ್ಯರೆಲ್ಲ ಜಾಣರ ಆದಂಗ ವಿದ್ಯೆ ಬಂದಂಗ ಈ ಜಾತಿ ವ್ಯವಸ್ಥೆ ಎಲ್ಲ ಕಡಿಮೆ ಆಗ್ಬೇಕಾಗ್ತದೆ ಅದ್ರ ಬದಲಾಗಿ ಈ ರಾಜಕೀಯದವರೇ ಜಾತಿ ಧರ್ಮನ ಬಿತ್ತಕತ್ತದ ಜನರು ಪೂರ್ಣವಾದ ಜ್ಞಾನ ಯಾವ ಮನುಷ್ಯನಿಗಿರಲ್ಲ ಅವಾಗ ಇವೆಲ್ಲ ಬರೋ ಸಹಜ ಸಂಪೂರ್ಣವಾದ ಜ್ಞಾನ ಗಳಿಸಿದ್ರೆ ಯಾವುದಕ್ಕೆ ಅವಕಾಶ ಇಲ್ಲ ಅರಿವು ಹೇಳ್ತೀವಲ್ಲ ನಾವು ತಿಳಿದ್ರೆ ಎಷ್ಟು ಉದ್ದಾಗ ಇವೆಲ್ಲ ಬರ್ತವೆ ಪೂರ್ಣವಾಗಿ ಜ್ಞಾನ ಸಂಪಾದನೆ ಮಾಡಬೇಕು ಕೊರತೆ ರಾಜಕಾರಣಿಗಳು ಈ ಹಿಂದೂ ಧರ್ಮ ಇರಬಹುದು ಸನಾತನ ಈಗ ಸನಾತನ ಧರ್ಮದ ಒಂದು ರೋಗ ಇದ್ದಂಗ ಕುಷ್ಟ ರೋಗ ಇದ್ದಂಗ ಅದನ್ನ ನಿವಾರಣೆ ಮಾಡಬೇಕು ಈ ತರದ ಎಲ್ಲ ಸ್ಟೇಟ್ಮೆಂಟ್ ಹಿಂದೂ ಧರ್ಮನ ಇಲ್ಲ ಅದಕ್ಕೆ ಅಪ್ಪ ಅಮ್ಮ ಯಾರು ಅದು ಹೆಂಗೆ ಹುಟ್ಟುತ್ತೆ ಅಂತ ಅವರನ್ನ ಕೇಳಿ ಇವರು ಜಿಜ್ಞಾಸೆ ಜಿಜ್ಞಾಸೆ ಇರ್ತಕ್ಕಂಥದ್ದು ನಾನು ಹೇಳಿದ್ದಾನೆ ರೂಢಿ ಪದ್ಧತಿ ಸಂಪ್ರದಾಯ ಅಂತ ಇರ್ತದೆ ಆ ಪ್ರಕಾರ ಆಯಾ ಧರ್ಮಗಳು ಆಯಾ ಜನಾಂಗ ಆ ದೇಶಗಳು ನಡೀತಾ ಇರ್ತಾರೆ ಅದಕ್ಕೆ ಚ್ಯುತಿ ತರೋರು ಇದ್ದಾರೆ ಚ್ಯುತಿ ತೆರದವ್ರು ಇದ್ದಾರೆ ಈಗ ಟೆರೋರಿಸ್ಟ್ಗಳಿದ್ದಾರೆ ಅವರು ಅದೇ ಕೆಲಸ ಅದು ಬೇಡ ಅಂತೇಳಿದ್ರು ಅದೇ ಕೆಲಸ ಅವ್ರಿಗೆ ಅವ್ರು ಬೇಡ ಅಂತ ಬಿಡೋದಿಲ್ಲ ಅಂದರೆ ಅವರೆಲ್ಲ ಧರ್ಮ ವಿರೋಧಿಗಳು ಅಂತಲ್ಲ ಆಯಾಯ ಧರ್ಮದ ವ್ಯಾಮೋಹ ಜಾಸ್ತಿ ಆದಾಗ ಸಂಕಿತ ಭಾವನೆಯಲ್ಲಿ ಇವರು ವ್ಯಕ್ತಪಡಿಸ್ತಾರೆ ಸನಾತನ ಧರ್ಮವನ್ನು ಸಾಂಕ್ರಾಮಿಕ ರೋಗಕ್ಕೆ ಕಂಪೇರ್ ಮಾಡ್ತಾರಲ್ಲ ಅದೇ ಅವರನ್ನ ಕೇಳಬೇಕಲ್ಲ ಒಬ್ಬ ಸ್ವಾಮೀಜಿಯಾಗಿ ಈಗ ಭಾರತ ಸನಾತನ ಧರ್ಮವನ್ನು ನಮಗೆ ನಂಬ್ಕೊಂಡು ಬಂದವರು ನಾವೆಲ್ಲ ಒಂದವರು ಹಿಂದೂ ಧರ್ಮ ಅಂತೇಳಿ ಒಬ್ಬ ಸ್ವಾಮೀಜಿಯಾಗಿ ತಮ್ಮ ನಿಲ್ಲ ಅಂತ ಕೇಳ್ತಾರೆ ಆಯಾಯ ಧರ್ಮ ಯಾರು ಯಾವುದು ಶಾಂತಿ ನೆಮ್ಮದಿ ಕೊಡ್ತದೆ ಅದು ಆಚರಣೆ ಭಾಳ ಮುಖ್ಯ ಹುಟ್ಟಿ ಧರ್ಮ ಅಂದರೆ ನೆಮ್ಮದಿ ಬೇಕು ಶಾಂತಿ ಬೇಕು ಮನುಷ್ಯನಿಗೆ ನಿಜವಾದ ಒಂದು ಜ್ಞಾನ ಮೂಡಿಸ್ಬೇಕು ಅದು ಸಿಗ್ತೀನಿ ತೊಂದರೆ ಏನಿಲ್ಲ ಹೇಳಿದ್ದಾರೆ ಅಲ್ಲೋಲು ಕಲ್ಲೋರು ಆಗ್ತದೆ ರಾಜಕೀಯ ಅಸ್ಥಿರ ಆಗ್ತದೆ ಈ ಲೋಕಸಭಾ ಚುನಾವಣೆ ಆಗ್ತದೆ ಆಗ್ತದ

ಅಸ್ಥಿರತೆ ಉಂಟಾಗ್ತಾ ಇದೆ ಅಂತ ಮುನ್ಸೂಚನೆ ಕಾಣ್ತಿದೆ ಅವರವ್ರ ಸರ್ಕಾರದ ವಿರುದ್ಧ ಅವರವರೇ ಲೆಟರ್ ಬರೆಯೋದು ಕಮಿಷನ್ ಜಾಸ್ತಿ ಸಹಜವಾಗಿರೋದಲ್ಲ ಮನುಷ್ಯನಿಗೆ ಸಹಜವಾಗಿರೋದೇ ಒಂದೇ ಯಾರನ್ನು ತೃಪ್ತಿ ಪಡಿಸಕ್ ಆಗಲ್ಲ ಅವಾಗ ಸಹ ಆಸನೆಗಳು ಬಿಡ್ತವೆ ಅಪ್ಪ ವಾಪಸ್ ನಾವು ಹೋಗ್ಬೇಕಂದ್ರಲ್ಲ ಯಾವ ಅರ್ಥದೊಳಗಡೆ ನೀವೇನೋ ಹೇಳಿ ನಾವೇನೋ ಹೇಳಿ ಅಲ್ಲ ಈ ಹಿಂದೆ ಆತರದ್ದೇನೋ ಥ್ರೆಟ್ಗಳು ಬಂದಿದ್ವಾ ಬರಲ್ಲ

ಗಮನೀಟ್ ಸಿದ್ಧಾಂತ ಅದು ಅವ್ರು ಹೇಳುತ್ತಲೇ ಇರ್ತಾರೆ ಯಾವ ಇರಲ್ಲ ಅವಾಗ ಇವೆಲ್ಲ ಬರೋ ಸಹ ಸಂಪೂರ್ಣವಾದ ಜ್ಞಾನ ಗಳಿಸಿದ ಯಾವುದಕ್ಕೆ ಅವಕಾಶ ಇಲ್ಲ ಅರಿವು ಹೇಳ್ತೀವಲ್ಲ ನಾವು ತಿಳಿದ್ರೆ ಎಷ್ಟು ಉದ್ದಾಗ ಇವೆಲ್ಲ ಬರ್ತವೆ ಪೂರ್ಣವಾದ ಜ್ಞಾನ ಸಂಪಾದನೆ ಮಾಡಬೇಕು ಅರಿವಿನ ಕೊರತೆ ಅಮ್ಮ ಯಾರು ಅದು ಹೆಂಗ ಇವ್ರಿಗೆಜ್ಞಾಸೆ ಅಂತ ಇರ್ತಕ್ಕಂಥದ್ದು ನಾನು ಹೇಳಿದ್ದೇನೆ ರೂಢಿ ಪದ್ಧತಿ ಸಂಪ್ರದಾಯ ಅಂತ ಇರ್ತದೆ ಆ ಪ್ರಕಾರ ಆಯಾ ಧರ್ಮಗಳು ಆಯಾ ಜನಾಂಗ ಆ ದೇಶಗಳು ನಡೀತಾ ಇರ್ತಾರೆ ಅದಕ್ಕೆ ಚ್ಯುತಿ ತರೋರು ಇದ್ದಾರೆ ಚ್ಯುತಿ ತೆರದವ್ರು ಇದ್ದಾರೆ ಈಗ ಟೆರೀಸ್ಟ್ಗಳು ಇದ್ದಾರೆ ಅವರು ಅದೇ ಕೆಲಸ ಅದು ಬೇಡ ಅಂತ ಹೇಳಿದ್ರು ಅದೇ ಕೆಲಸ ಅವ್ರಿಗೆ ಅವ್ರು ಬೇಡೋರು ಅದು ಬಿಡೋದಿಲ್ಲ ಅಂದರೆ ಅವರೆಲ್ಲ ಧರ್ಮ ವಿರೋಧಿಗಳು ಅಂತಲ್ಲ ಯಾರೇ ಧರ್ಮದ ವ್ಯಾಮೋಹ ಜಾಸ್ತಿ ಆದಾಗ ಸಂಕ ಸನಾತನ ಧರ್ಮವನ್ನ ಸಾಂಕ್ರಾಮಿಕ ರೋಗಕ್ಕೆ ಕಂಪೇರ್ ಮಾಡ್ತಾರಲ್ಲ ಅದೇ ಅವರನ್ನ ಕೇಳಬೇಕಲ್ಲ ಒಬ್ಬ ಸ್ವಾಮೀಜಿಯಾಗಿ ಈಗ ಭಾರತ ಸನಾತನ ಧರ್ಮವನ್ನು ನಮ್ಮ ನಂಬ್ಕೊಂಡು ಬಂದವರು ನಾವೆಲ್ಲ ಒಂದವರು ಹಿಂದೂ ಧರ್ಮ ಅಂತೇಳಿ ಒಬ್ಬ ಸ್ವಾಮೀಜಿಯಾಗಿ ತಮ್ಮ ನಿಲ್ಲ ಅಂತ ಆಯಾಯ ಧರ್ಮ ಯಾರು ಯಾವುದು ಶಾಂತಿ ನೆಮ್ಮದಿ ಕೊಡ್ತದೆ ಅದು ಆಚರಣೆ ಭಾಳ ಮುಖ್ಯ ಹುಟ್ಟಿದ ಧರ್ಮ ಅಂದರೆ ನೆಮ್ಮದಿ ಬೇಕು ಶಾಂತಿ ಬೇಕು ಮನುಷ್ಯನಿಗೆ ನಿಜವಾದ ಒಂದು ಜ್ಞಾನ ಮೂಡಿಸ್ಬೇಕು ಅದು ಸಿಕ್ತಿತ್ತು ತೊಂದರೆ ಕಲ್ಲೋಲು ಕಲ್ಲೋಲು ರಾಜಕೀಯ ಅಸ್ಥಿರ ಆಗ್ತದೆ ಈ ಲೋಕಸಭಾ ಚುನಾವಣೆ ವೇಳೆನೇ ಆಗ್ತದೆ ಸಮಿತಿ ಈ ಸದ್ಯದ ಪರಿಸ್ಥಿತಿ ಮುಂದುವರಿಯೋದಿಲ್ಲ ಹಾಗಾದ್ರೆ ಮುಂದಿನ ಲೋಕಸಭಾ ಚುನಾವಣೆ ನಂತರ ನೋಡ್ತೀವಿ ಹೇಳಿದ ಸುದ್ದಿ ಹೇಳ್ತೀವಿ ನೋಡ್ತೀವಿ ಕಾಲ ಅವಕಾಶ ಇದೆ ಡಿಸೆಂಬರ್ ವೇಳೆಗೆ ಚುನಾವಣೆ ಬರ್ತದೆ ನಾವು ವಾಪಸ್ಸು ಊರಿಗೆ ಹೋಗ್ಬೇಕು